ಹಾಯ್ ಫ್ರೆಂಡ್ಸ್, ಎಂಚುಲರ್ ಮಾತೆರ್ಲ ಸೌಖ್ಯತ? ಸೊ ಯಾನಿನ ಪಾತೆರ್ನ ನಿಗಲೆ ಕರೆಕ್ಟ್ ಆದ ಕ್ಲಿಯರ್ ಆದ ಕೇನುಡ ಹೆಚ್ಚು ಗೊತ್ತುಜಿ. ದಯಪಂಡ ಮೈಕ್ ಒಂಜಿ ಕಡೆ ಇತ್ತಿನ ಡಮಾರ್ ಆತದ. ಸೊ ಮೈಕ್ ದಾಂತೆ ಡೈರೆಕ್ಟ್ ನಾನು ವಿಡಿಯೋ ರೆಕಾರ್ಡ್ ಮಲ್ತೊಂದುಲ್ಲೆ. ಸೊ ಕೇನ್ ಕೇರೆ ಪೂರ ಕೇನು ಜಾಗಲೆ ಪೂರ ಎನ್ನ ಕಡೆ ಸಾರಿ, ಓಕೆನಾ? ಸೊ ಪ್ಲೀ ಪ್ಲೀಸ್ ಅಡ್ಜಸ್ಟ್ ಮಲ್ಪಲೆ, ಓಕೆ? ಸೊ ಇವತ್ತಿನ ರೆಸಿಪಿ ಏನಪ್ಪಾ ಅಂತ ಹೇಳಿದ್ರೆ ragi malt ಮಾಡ್ತಾ ಇದ್ದೇನೆ, ಓಕೆನಾ? ragi malt ಅಂತ ಯಾಕೆ ಹೇಳ್ತಾ ಇದ್ದೇನೆ ಅಂತ ಹೇಳಿದ್ರೆ ಇದು ತುಂಬ ಸ್ವೀಟ್ ಆಗಿ ಮಾಡ್ತಾ ಇದ್ದೇನೆ, ಅದಕ್ಕೋಸ್ಕರ ragi malt ಅಂತ ಹೇಳ್ತಾ ಇದ್ದೇನೆ, ಓಕೆನಾ? ಸೊ ragi ambali ಮಾಡ್ತಾರೆ, ಸೊ ಅದು ಡಿಫ್ರೆಂಟ್, ಅದು ಬಂದ್ಬಿಟ್ಟು ಸ್ವೀಟ್ ಮಾಡಲ್ಲ, ಸೊ ಚಪ್ಪೆ ಮಾಡ್ತಾರೆ, ಓಕೆನಾ? ಇದು ಬಂದ್ಬಿಟ್ಟು ಸ್ವೀಟ್ ಆಗಿ ಮಾಡ್ತಾ ಇದ್ದೇನೆ. ಸೊ ಗೊತ್ತಾಗುತ್ತೆ ಫ್ರೆಂಡ್ಸ್ ಅಂತ ಆಯ್ತು ragi malt ಪಂಡೆ ಎಂದು ನಾನು ಸ್ವೀಟ್ ಮಲ್ತೊಂದಿಲ್ಲ, ಅದಕ್ಕೋಸ್ಕರ ragi malt ಪನ್ನೊಂದಿಲ್ಲ, ಓಕೆನಾ? ಸೊ ಕುಡೊಂಜಿ ragi ambali ಮಲ್ಪೇರು, ಅವು ಚಪ್ಪೆ ಮಲ್ಪೇರು, ಓಕೆನಾ? ಅವು ಡಿಫ್ರೆಂಟ್, ಒಂದೇ ಡಿಫ್ರೆಂಟ್. ಒಂದನ್ನೇ ಟ್ರೈ ಮಲ್ಪಲೆ, ಒಂದು ಟೇಸ್ಟ್ ಲಾಯ್ಕ್ ಆಪುಂಡು. ಎರೆ ಪೂರ ಸ್ವೀಟ್ ಇಷ್ಟ ಅಗುಲು ಟ್ರೈ ಮಲ್ತದ ಮಲ್ತದ ಪರ್ದು ತೂಲೆ, ಓಕೆನಾ? ಅದಕ್ಕೆ ಒರೆ ಟ್ರೈ ಮಲ್ತದ ಅವೆನ್ ಮಲ್ತದ ಟೇಸ್ಟ್ ಮಲ್ತು ತೂಲೆ, ಬೊಕ ಕಮೆಂಟ್ ಮಲ್ಪಲೆ ಎಂಚಾಣಿಂದ, ಓಕೆನಾ? ಕೆಲವರ ಮತ್ತೆ ಗೊತ್ತುಪ್ಪು, ಎರೆ ಪೂರ ಗೊತ್ತುಜ್ಜಿ ಅಗುಲು ನೀವು ಅದು ಟ್ರೈ ಮಲ್ಪಲೆ, ಓಕೆ? ಸೊ ಇತ್ತೆ ತಾಯ್ ತಡ ಮಲ್ಪುನು, ನಾನು ಸ್ಟಾರ್ಟ್ ಮಲ್ಪುಗ ragi malt ಎಂಚ ಮಲ್ಪುನಿ ನಾನು ಪಂದ್ ಕೊರ್ಪೆ, ಓಕೆ?
ಸ್ಟಾರ್ಟಿಂಗ್ ಇವಾಗ ಗ್ಯಾಸ್ ಆನ್ ಮಾಡಬೇಕು. ಆನ್ ಮಾಡಿಬಿಟ್ಟು ನಾನು ಹಾಲಿನ ಪಾತ್ರೆ ಏನಿದೆ ಅದರಲ್ಲಿ ಹಾ ಸ್ವಲ್ಪ ಹಾಲು ತೆಗೆದು ಒಂದು ಲೋಟದಷ್ಟು ಹಾಲು ಇಟ್ಟಿದ್ದೇನೆ ನಾನು ragi malt ಮಾಡುವ ಅಂತೇಳಿ. ಸೊ ಒಂದು ಲೋಟದಷ್ಟು ಹಾಲು ನೋಡ್ತಾ ಇದ್ದೀರಲ್ಲ, ಒಂದು ಲೋಟದಷ್ಟು ಹಾಲಿದೆ ಇದರಲ್ಲಿ. ಇವಾಗ ಇದಕ್ಕೆ ರಾಗಿ ಹಿಟ್ಟು ಏನಿದೆ ಪೌಡ್ರ್ ಅದು ಹಾಕ್ತಾ ಇದ್ದೇನೆ, ಓಕೆನಾ? ಸೊ ಒಂದೂವರೆ ಸ್ಪೂನ್ ಹಾಕ್ತಾ ಇದ್ದೇನೆ ನಾನು. ನೀವು ಯಾವಾಗಲೂ ರಾಗಿ ಪೌಡ್ರ್ ಹಾಕುವಾಗ ನೋಡ್ಕೊಂಡು ಹಾಕಿ, ಜಾಸ್ತಿ ಆದರೆ ಸಮ್ಟೈಮ್ ಸ್ವಲ್ಪ ತಿಕ್ಕಾಗುತ್ತೆ. ತಿಕ್ಕಾದರೆ ಪರವಾಗಿಲ್ಲ, ದಪ್ಪ ಆದರೆ ಏನು ಟೆನ್ಷನ್ ಮಾಡ್ಕೋಬೇಕಂತಿಲ್ಲ. ಹಾಲು ಮತ್ತು ಸ ಅದರ ಜಾಸ್ತಿ ಸ್ವಲ್ಪ ದಪ್ಪ ಆಯ್ತು ಅಂತ ಹೇಳಿದರೆ ಅದರ ಮೇಲೆ ಹಾಲು ಹಾಕಿದರೆ ಆಯಿತು ಅಷ್ಟೇ. ಆವಾಗ ಅದು ಅಲ್ಲೇ ತೆಳ್ಳಗಾಗುತ್ತೆ, ಓಕೆನಾ? ಸೊ ಈ ಥರ ಮಾಡಿ ಫ್ರೆಂಡ್ಸ್, ಓಕೆನಾ? ರಾಗಿ ಹಿಟ್ಟು ಹಾಕಿದ ಮೇಲೆ ಚೆನ್ನಾಗಿ ತಿರುಗಿಸ್ತಾನೆ ಇರಬೇಕು. ಸೊ ಚೆನ್ನಾಗಿ ಅದು ಮಿಕ್ಸ್ ಮಿಕ್ಸ್ ಆಗಬೇಕು ಹಾಲಲ್ಲಿ. ಸೊ ಸೊ ತುಯ್ಯರತ್ತ ಫ್ರೆಂಡ್ಸ್, ರಾಗಿ ಪೊಡಿ ಪಾಡ್ದೆ ಯಾನ್ ಒಂಜರೆ ಚಮಚ ರಾಗಿ ಪೊಡಿ ಪಾಡ್ದು ಲಾಯಿ ಕಲಡವಡು, ಓಕೆನಾ? ಮಿಕ್ಸ್ ಮತ್ತೊಂದೇ ಪೊಡು. ಅಕಸ್ಮಾತ್ ನಿಗುಲು ಪೊಡಿ ಮೀನು ಜಾಸ್ತಿ ಪಾಡ್ದು ದಪ್ಪ ಆಂಡ ಮೀನಿ ಅದಾಗ ಮಲ್ಲೆಜ್ಜಿ ದಪ್ಪ ಆಂಡ ಕೂಡ ಒಂತೆ ಪೇರು ಮೈ ಪೇರು ಮೈತಂಡ ಅಡೆಗೆ ತಿರ್ಗಣ ಅವು ತೆಳು ಆಪುಂಡು, ಓಕೆನಾ? ಸೊ ಲಾಯ್ಕ್ ಮತ್ತು ಮಿಕ್ಸ್ ಮಲ್ತೆ ಒಂಚೂರು ದಪ್ಪ ಆಂಡವು ಐಟ್ ಬೊಕ್ಕ ಬೆಲ್ಲ ಪಾಡಿ, ಓಕೆನಾ? ಒಂಚೂರು ಲಾಯ್ಕ್ ಬೇಯ್ ಬೇಯೋಡು ಆಯ್ತು ಪೇರ್ದೊಟ್ಟು ಕೊದಿಯೊಂಬತ್ತಿ ಬೊಕ್ಕ ಬೆಲ್ಲ ಪಾಡ್ದೆ. ಬೆಲ್ಲ ಪಾಡ್ದು ಒಂತೆ ಪೊರ್ತು ಕೊದಿಯಡು ಲಾಯ್ಕ್ ಸರಿ ಒಂತೆ ಕೊದಿಯೋಡು. ಕೊದಿದ್ ಪೂರ ಬೊಕ್ಕ ಬಂದ್ ಮಲ್ತಿ ಬೊಕ್ಕ ಉಪ್ಪು ಪಾಡ್ದೆ, ಓಕೆನಾ? ಚೂರು ಉಪ್ಪು ಪಾಡಲಿ ಟೇಸ್ಟಿಗೆ ಬೋಡ್ತಿನಾತ್. ಸೊ ಸ್ವಲ್ಪ ಉಪ್ಪು ಹಾಕಿದ್ದೇನೆ ಫ್ರೆಂಡ್ಸ್. ಸೊ ಇವಾಗ ragi malt ರೆಡಿಯಾಗಿದೆ, ನೋಡ್ತಾ ಇರ್ಬೋದು, ಚೆನ್ನಾಗಿ ಬಂದಿದೆ, ಓಕೆನಾ? ಸೊ ಇಷ್ಟು ತೆಳ್ಳಗಿಟ್ಟಿದ್ದೇನೆ, ನಿಮ್ಗೆ ದಪ್ಪ ಬೇಕೆ ದಪ್ಪನೂ ಮಾಡ್ಬೋದು.
ಫ್ರೆಂಡ್ಸ್, ಯಾನ್ ಯಾ ಓ ರೀತಿ ಮಲ್ತೆ ಯಾನ್ ragi malt. ಸೊ ತುಂಬ ಈಸಿ, ಓಕೆನಾ? ಎರೆಲ್ಲ ಒಂಜಿ ನಿಮಿಷ ಮಲ್ತದೆ ಪರೋಲಿ ಬಡಾನಾಗ, ಓಕೆ. ಸೊ ತುಂಬ ಜನ ಟ್ರೈ ಮಲ್ಪಲೆ, ತುಂಬ healthy recipe, ಓಕೆನಾ? ಎರೆಗೆ ತುಂಬ ಹೀಟ್ ಬಾಡಿ, ತುಂಬ ಹೀಟ್ ಉಪ್ಪುಂಡು, ಆ ಟೈಪ್ ಪೂರ ಉಂದೆನ್ ಮಲ್ತ್ಕೊಂಡ್ರೆ ತುಂಬ ಕೂಲ್ ಆಪುಂಡು, ತಂಪಾಪುಂಡು, ಓಕೆನಾ? ಹೆಲ್ತ್ಗೆ ತುಂಬ ಎಡ್ಡೆ, ಜೋಕ್ಲೆಗ್ಲ ಮಲ್ತ್ ಕೊರಲಿ, ಓಕೆ. ಸೊ ಸಮ್ಮರ್ ಸೀಸನ್ಗೆ ಅಂತೂ ಡೈಲಿ ಪರೋಲಿ, ಮಸ್ತ್ ಎಡ್ಡೆ. ನೋಡಿದ್ರಲ್ಲ ಫ್ರೆಂಡ್ಸ್, ಯಾವ ಥರ ನಾನು ragi malt ಮಾಡಿದ್ದೇನೆ ಅಂತ ಹೇಳ್ಕೊಂಡು. ನಿಮಗೆಲ್ಲ ಈ ರೆಸಿಪಿ ಇಷ್ಟ ಆಯಿತು ಅಂದ್ಕೋತೇನೆ. ಪ್ಲೀಸ್ ಟ್ರೈ ಮಾಡಿ. ಮತ್ತು healthy recipe ಕೂಡ, ಓಕೆನಾ? ಇದು ಸಣ್ಣ ಮಕ್ಳಿಗೆ ಕೊಡ್ಬೋದು, ಸಣ್ಣ ಮಕ್ಕಳಂದರೆ ಸ್ವಲ್ಪ ದೊಡ್ಡವರಾದಮೇಲೆ. ಸೊ ತುಂಬ healthy recipe, ಓಕೆನಾ? ನೀವು ಟ್ರೈ ಮಾಡಿ. ಸಮ್ಮರ್ ಸೀಸನಲ್ಲಿ ಅಂತೂ ತುಂಬ ಬೆಸ್ಟ್, ಓಕೆನಾ? ಯಾರಿಗೆಲ್ಲ ಬಾಡಿ ಹೀಟ್ ಬಾಡಿ ಇರ್ತದೆ ಅವರಿಗೆಲ್ಲ ಇದು ಬೆಸ್ಟ್, ಡೈಲಿ ಕುಡಿಬೋದು, ಓಕೆನಾ? ಟ್ರೈ ಮಾಡಿ ಫ್ರೆಂಡ್ಸ್. ಈ ಒಂದು ಸಣ್ಣ ರೆಸಿಪಿ ನಿಮಗೆಲ್ಲ ಇಷ್ಟ ಆಯಿತು ಅಂದ್ಕೋತೇನೆ, ಓಕೆನಾ? ಅದೇ ಥರ ಸಪೋರ್ಟ್ ಮಾಡಿ. ಈ ಈ ವಿಡಿಯೋನ ಯಾರೆಲ್ಲ ಸ್ಟಾರ್ಟಿಂಗಿಂದ ಎಂಡ್ ತನಕ ಮಿಸ್ ಮಾಡದೆ ನೋಡಿದ್ದೀರಾ ಅವರಿಗೆಲ್ರಿಗೂ ನನ್ನ ಧನ್ಯವಾದಗಳು, ಓಕೆನಾ? ಸೊ ಇದೇ ಥರ ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಫ್ರೆಂಡ್ಸ್, ಓಕೆ. ಬಾಯ್ ಬಾಯ್.